Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಮಂಗಳವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸುಮಾರು ಐದೂವರೆ ಆಗಿದೆ. ಬೆಳಗ್ಗೆ ಬೇಗನೆ ಎದ್ದು ವಾಕ್ನ ಶುರು ಮಾಡಿದ್ದೀನಿ. ವೆಯ್ಟ್ ಲಾಸ್ ಕಡೆ ಗಮನ ಕೊಡೋಣ ಅಂತ ಹೇಳ್ಬಿಟ್ಟು ಇವತ್ತಿಂದ ನಾನು ವಾಕ್ನ ಮಾಡ್ತಾಯಿದ್ದೀನಿ. ಎಕ್ಸಸೈಸ್ ಮಾಡಿದ್ರೆ ಆವಾಗ ಇವಾಗ ಬಿಟ್ಬಿಡ್ತೀವಿ ನಾವು, ಅದೆಲ್ಲ ಮೈಯೆಲ್ಲ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಅಂದರು ನೀನು ವಾಕ್ ಮಾಡಮ್ಮ ಸಾಕು ಅಂತ ಹೇಳ್ಬಿಟ್ಟು ವಾಕಿಗೆ ಎದೊಳಿಸ್ತಾರೆ ಅವರು. ಅವರು ಸುಮಾರು ವರ್ಷದಿಂದ ವಾಕ್ನ ಶುರು ಮಾಡಿ ಅವರು ಯಾವ್ದು ಮಿಸ್ ಆದ್ರೂ ವಾಕ್ನ ಬಿಡಲ್ಲ. ಅವರು ಒಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ವಾಕ್ನ ಶುರು ಮಾಡಿದ್ರೆ ಸುಮಾರು ಆರೂವರೆವರೆಗೂ ವಾಕ್ನ ಮಾಡ್ತಾರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಂಡಿಗೆ ಬೀಟ್ರೋಟ್ ಕುರ್ಮಾ ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ನಮ್ಮ ಸ್ಕಿನ್ನು ಟೈಟಾಗಿರಬೇಕು, ಎಲ್ಲೂ ಸೊಕ್ಕು ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಬಾಗಿಲೆಲ್ಲ ತೊಳ್ಕೊಂಡು ವಾಕೆಲ್ಲ ಮುಗಿಸ್ಕೊಂಡು ಆದಮೇಲೆ ಬಾಗಿಲೆಲ್ಲ ತೊಳ್ಕೊಂಡು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಒನ್ ಅವರ್ ವಾಕ್ನು ಮುಗಿಸ್ಕೊಂಡೆ, ಬಾಗಿಲೆಲ್ಲ ತೊಳೆದು ರಂಗೋಲಿನೂ ಹಾಕ್ಕೊಂಡಿದ್ದಾಯಿತು. ಈಗ ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದೀನಿ. ಮುಖ ಎಲ್ಲ ತೊಳ್ಕೊಬಂದು ಇಲ್ಲಿ ಒಂದು ಬೌಲ್ನ ತಗೊಂಡು ಅದಕ್ಕೆ ತಣ್ಣಗಿರೋ ನೀರನ್ನ ಹಾಕೋತಾ ಇದ್ದೀನಿ. ಈ ಥರ ತಣ್ಣಗಿರೋ ನೀರನ್ನ ಹಾಕ್ಕೊಂಡು ಅದಕ್ಕೆ ನಾನು ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಥರ ಐಸ್ ಕ್ಯೂಬ್ನ ಆ್ಯಡ್ ಮಾಡಿಕೊಂಡು ಒಂದು ಐದು ನಿಮಿಷ ಈ ಥರ ಬಿಡಬೇಕು. ಈ ಥರ ಬಿಟ್ಕೊಂಡು ಮುಖನ ಅಜ್ಜಿ ಎತ್ತೋದ್ರಿಂದ ಈ ಥರ ಮುಖನ ಅದರೊಳಗಡೆ ಹಾಕಿ ಫುಲ್ ಫೇಸ್ನ ಅಲ್ಲಿ ನಾವು ಅಜ್ಜಿ ಎತ್ಕೊಳ್ಬೇಕು. ಅಜ್ಜಿ ಅಜ್ಜಿ ಒಂದು ಎರಡು ನಿಮಿಷಕ್ಕೊಂದ್ಸಲ ಎತ್ಕೋಬೇಕು. ಎತ್ಕೊಂಡು ಒಂದು ಐದು ನಿಮಿಷ ಈ ಥರ ಮಾಡಿದ್ರೆ ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ, ಬೇಗ ಸೊಕ್ಕು ಬರಲ್ಲ.
ತುಂಬ ನೀಟಾಗಿರುತ್ತೆ. ಇದು ಎಲ್ಲರೂ ಮಾಡ್ತಾರೆ, ಎಲ್ಲ ಹೀರೋಯಿನ್ಗಳು ಮಾಡ್ತಾರೆ. ಇದನ್ನು ಒಂದು ಸಲ ಟ್ರೈ ಮಾಡಿ. ನಾನು ಶುರು ಮಾಡಿದ್ದೀನಿ ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗಂತೂ ಇದು ಎಲ್ಲ ಕಡೆ ಫೇಮಸ್ ಆಗಿದೆ. ಅದರಲ್ಲೂ ಹೀರೋಯಿನ್ಗಳಂತೂ ಫಸ್ಟ್ ಮಾಡೋದೇ ಇದು. ಅದಕ್ಕೋಸ್ಕರ ನಿಮಗೆ ಗೊತ್ತಿರಲಿ ಅಂತ ಅಂದ್ಬಿಟ್ಟು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸಲ ಈ ಥರ ಮಾಡಿ ಟ್ರೈ ಮಾಡಿ, ಯಾವ ಥರ ರಿಸಲ್ಟ್ ಬಂತು ಅಂತ ನಂಗೊಂದು ಕಮೆಂಟ್ ಮಾಡಿ. ಈ ಥರ ಡೈಲಿ ಬೆಳಗ್ಗೆ ಒಂದು ಸಲ ನೀವು ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಕೊಡ್ತದೆ ಅಂತಲೇ ಹೇಳ್ಬೋದು. ಈ ಥರ ಐಸ್ ಟ್ಯೂ ಕ್ಯೂಬ್ನ ಹಾಕ್ಕೊಂಡು ತಣ್ಣಗಿರೋ ನೀರಲ್ಲಿ ಈ ಥರ ಮಾಡಬೇಕು. ಒಂದು ಐದು ನಿಮಿಷನಾದ್ರು ಈ ಥರ ಮಾಡ್ಕೋಬೋದು. ನೀವು ಮುಖ ತೊಳ್ಕೊ ಬಂದಾಗ ಈ ಥರ ಮಾಡಿ ಒಳ್ಳೆ ರಿಸಲ್ಟ್ ಬರುತ್ತೆ. ಒಂದು ಕಮೆಂಟ್ ಮಾಡಿ ನನಗೆ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಈ ಥರ ಮುಖದೆಲ್ಲನೂ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನಾನು ಅಪ್ಪ ಹಾಲು ತಂದು ಕೊಟ್ಟಿದ್ರು. ವಾಕೆಲ್ಲ ಮುಗಿಸ್ಕೊಂಡು ಹಾಲು ಪ್ಯಾಕೆಟೆಲ್ಲನೂ ತೊಳೆದು ಇಟ್ಕೋತಾ ಇದ್ದೀನಿ. ಹಾಲು ಕಾಯಿಸ್ಕೊಡೋಣ ನನ್ನ ಮಗನಿಗೆ ಮತ್ತು ಅವ್ರಿಗೆಲ್ಲ ಕಾಫಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇದು ತಂದಿದ್ರಲ್ಲ ಹಾಲಿನ ಪ್ಯಾಕೆಟ್ ಎಲ್ಲನೂ ಈ ಥರ ನೀಟಾಗಿ ತೊಳ್ಕೊತಾ ಇದ್ದೀನಿ. ಈ ಥರ ನೀಟಾಗಿ ತೊಳ್ಕೊಳ್ಳೋದ್ರಿಂದ ಅವ್ರು ಎಲ್ಲೆಲ್ಲಿ ಹಾಕಿರ್ತಾರೋ ಮಣ್ಣೆಲ್ಲ ಆಗಿರುತ್ತಲ್ಲ, ಅದೆಲ್ಲ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಳೆದಿಟ್ಕೊಂಡೆ. ಅದಾದಮೇಲೆ ನಾನು ವಾಕೆಲ್ಲ ಮುಗಿಸ್ಕೊಂಡಿದ್ನಲ್ಲ, ಒಂದು ಲೋಟ ಬೆಚ್ಚಗಿರೋ ನೀರು ಕುಡಿಯೋಣ ಅಂತ ಅಂದ್ಬಿಟ್ಟು ಕಾಯಿಸ್ಕೊಂಡು ಇವಾಗ ಕುಡಿತಾ ಇದ್ದೀನಿ. ಸ್ವಲ್ಪ ವಾಕೆಲ್ಲ ಮಾಡಿ ಸ್ವಲ್ಪ ಸುಸ್ತಾದಂಗೆ ಅನಿಸ್ತಾಯಿತ್ತು. ಅದಕ್ಕೆ ಇನ್ನೂ ಟೈಮ್ ಇತ್ತು, ಬೇಗ ಎದ್ದಿದ್ನಲ್ಲ, ತಿಂಡಿ ಮಾಡೋಕ್ಕೆಲ್ಲ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡು ನೀರನ್ನ ಕುಡಿತಾ ಇದ್ದೀನಿ. ನೀರೆಲ್ಲ ಆರಾಮಾಗಿ ಕುಡ್ಕೊಂಡಾದಮೇಲೆ ನಾವು ನಾಳೆ ದೈತಮ್ಮನ ಮನೆಯಲ್ಲಿ ಮಾಡ್ತಾಯಿದ್ದೀವಿ. ಅಲ್ಲಿ ಪಾರ್ಟ್ ಆಯ್ತಲ್ಲ ಹಿಂದೆಗಡೆ ಬಾಲ್ಕನಿಲಿ, ಅಲ್ಲೆಲ್ಲ ಸ್ವಲ್ಪ ಮಳೆ ನೀರೆಲ್ಲ ಬಿದ್ದು ಮಣ್ಣೆಲ್ಲ ಆಗಿಬಿಟ್ಟಿತ್ತು, ಪಾಟಿಂದ ಮಣ್ಣೆಲ್ಲ ಬಂದು. ಅದಕ್ಕೋಸ್ಕರ ಅದೆಲ್ಲನೂ ನೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪ ನಾನು ಇಬ್ಬರೂ ಅದನ್ನೆಲ್ಲನೂ ನೀಟ್ ಮಾಡೋಕ್ಕೆ, ಪಾರ್ಟೆಲ್ಲನೂ ಕ್ಲೀನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೀವಿ. ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಅಪ್ಪ ಪಾರ್ಟೆಲ್ಲನೂ ನೀಟಾಗಿ ಮಣ್ಣೆಲ್ಲನೂ ಹಾಕಿ ರೀಪಾಟ್ ಮಾಡ್ತಾಯಿದ್ದಾರೆ. ಈ ಥರ ಅಪ್ಪ ಈ ಥರ ಎಲ್ಲ ಕೆಲಸ ಚೆನ್ನಾಗಿ ಮಾಡಿಕೊಡ್ತಾರೆ, ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಅದೆಲ್ಲ ಆದಮೇಲೆ ನಾನು ಇಲ್ಲಿ ಪಾಚಿ ಎಲ್ಲ ಕಟ್ಟಿತ್ತಲ್ಲ, ಮಣ್ಣೆಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲನೂ ಈ ಥರ ಬ್ರಷಲ್ಲಿ ಈ ಥರ ಉಜ್ಕೋತಾ ಇದ್ದೀನಿ. ಇದು ಉಜ್ಜೋಕ್ಕೆ ಅಂತಲೇ ಈ ಥರ ಬ್ರಷ್ನ ತಂದು ಮಾಡ್ಕೊಂಡಿರೋದು. ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಈ ಥರ ಉಜ್ಕೊಂಡ್ರೆ. ಈ ಥರ ನೀಟಾಗೆಲ್ಲ ಉಜ್ಕೊಂಡು ನೀರೆಲ್ಲಲ್ಲಿ ಹಾಕ್ಕೊಂಡೆಲ್ಲ ತೊಳ್ಕೊಂಡೆ. ನೀರೆಲ್ಲ ಹಾಕ್ಕೊಂಡು ತೊಳ್ಕೊಂಡಾದ್ಮೇಲೆ ಪಾರ್ಟ್ ಇಟ್ಟಿದ್ದೀವಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಪಾರ್ಟ್ ಆ್ಯಂಡ್ ಪ್ಲ್ಯಾನ್ ಎಲ್ಲ ಅಪ್ಪಂದು. ನೋಡಿದ್ರಲ್ಲ ಎಷ್ಟು ಕ್ಲೀನಾಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ನೀಟಾಗಿ ಟೈಮ್ ಇರೋದ್ರಿಂದ, ಬೇಗ ಎದ್ದಿರೋದ್ರಿಂದ ಬೇಗ ಕೆಲಸ ಎಲ್ಲ ಮುಗೀತಾ ಇದೆ. ನಾಳೆ ನಾವು ಇಲ್ಲಿ ದೈತಮ್ಮನ ಮಾಡ್ತೀವಿ, ನಮ್ಮದೇ ಮನೆ ದೇವ್ರನ್ನ. ಅದಕ್ಕೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಿಟ್ಕೊಂಡೆ. ಅದಾದಮೇಲೆ ಇನ್ನು ಟೈಮೆಲ್ಲ ಆಯಿತು, ಮತ್ತು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಪೂಜೆ ಮಾಡೋಷ್ಟರಲ್ಲಿ ಲೇಟಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ತಿಂಡಿ ಮಾಡಿಬಿಟ್ಟು, ಆಫೀಸ್ಗೆ ಹೋಗ್ತಾರಲ್ಲ ನಮ್ಮ ಯಜಮಾನ್ರು, ಅದಕ್ಕೋಸ್ಕರ ತಿಂಡಿ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗಿನ ಪೂಜೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವಾಗ ತಿಂಡಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ತಿಂಡಿಗೆ ಇವತ್ತು ಬೀಟ್ರೋಟ್ ಕುರ್ಮ ಮತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ.
ತುಂಬಾ ಚೆನ್ನಾಗಿರುತ್ತೆ ಈ ಥರ ಬೀಟ್ರೋಟ್ ಕುರ್ಮ, ಒಂದು ಸಲ ಟ್ರೈ ಮಾಡಿ. ನಾನು ಇವತ್ತಿಂದ ವಾಕ್ ಸ್ಟಾರ್ಟ್ ಮಾಡಿರೋದ್ರಿಂದ, ವೆಯ್ಟ್ ಲಾಸ್ ಕಮ್ಮಿ ಮಾಡ್ತಾ ಇರೋದ್ರಿಂದ ಫಸ್ಟ್ ದಿವಸ ಅಲ್ವಾ, ಫಸ್ಟು ಜೋಸಲ್ಲಿ ಇವತ್ತು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ, ಹೆಲ್ತಿಯಾಗಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಬೀಟ್ರೋಟ್ ಎಲ್ಲನೂ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ಅದಕ್ಕೆ ಮಸಾಲೆನ ರುಬ್ಕೋತಾ ಇದ್ದೀನಿ ಕುರ್ಮ ಮಾಡೋದ್ರಿಂದ. ಇಲ್ಲಿ ತೆಂಗಿನಕಾಯಿ, ಒಂದು ಟೊಮೊಟೊ, ಸ್ವಲ್ಪ ಪುದೀನ, ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಒಂದು ಗೆಡ್ಡೆಯಷ್ಟು, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಲವಂಗನ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಏಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಒಂದು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇದು ಕುರ್ಮ ಆಗಿರೋದ್ರಿಂದ ಒಂದು ಐದರಿಂದ ಆರು ಗೋಡಂಬಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಪೇಸ್ಟ್ಗೆ. ಅದೆಲ್ಲ ಆದಮೇಲೆ ಸ್ವಲ್ಪ ಸೋಂಪು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಈ ಥರ ನೀರು ಹಾಕ್ಕೊಂಡು ನುಣ್ಣಗೆ ಅಂದರೆ ಪೇಸ್ಟ್ ಥರ ಮಾಡ್ಕೋಬೇಕು. ನೋಡೋದ್ರಲ್ಲ, ಪೇಸ್ಟ್ ಥರ ಆಗಿದೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ಒಂದು ಕುಕ್ಕರ್ನ ಮಾಡ್ಕೊಂಡಿದ್ದೀನಿ. ಕುಕ್ಕರ್ನ ಇಟ್ಕೊಂಡು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾಯ್ದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ. ಪಲಾವ್ ಎಲೆನ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡಿದ್ದೀನಿ. ಎರಡೂ ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಟೊಮೊಟೊನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಅದನ್ನು ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ ಇವಾಗ ಒಂದು ಸ್ವಲ್ಪ ಅರಿಶಿನ ಜೊತೆಗೆ ರುಬ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ಎಣ್ಣೆ ಬಿಡೋವರೆಗೂ ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು. ಯಾಕಂದರೆ ಇದು ಒಂದು ಸ್ವಲ್ಪ ಹಸಿ ಮಸಾಲೆ ಆಗಿರೋದ್ರಿಂದ ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಇವಾಗ ಫ್ರೈ ಆಗಬೇಕಾದ್ರೇ ನಾನು ಇಲ್ಲಿ ಖಾರಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಅದನ್ನು ಮಿಕ್ಸ್ ಮಾಡಿಕೊಂಡು ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ನೋಡ್ತಾ ಇದ್ರಲ್ಲ, ಎಣ್ಣೆ ಬಿಟ್ಟಿದೆ ಇವಾಗ. ಈ ಸಮಯದಲ್ಲಿ ನಾನು ಬೀಟ್ರೋಟ್ನ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಸೇರಿಸ್ಕೊತಾ ಇದ್ದೀನಿ. ಇವಾಗ ಅದನ್ನು ಬೀಟ್ರೋಟ್ನ ಸೇರಿಸ್ಕೊಂಡು ಅದನ್ನು ಇವಾಗ ಮಸಾಲೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ, ಯಾಕಂತಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು. ಈ ಥರ ಫ್ರೈ ಮಾಡಿಕೊಂಡು ನಾವು ರುಬ್ಕೊಂಡಿದ್ವಲ್ಲ ಮಸಾಲೆನ, ಅದೇ ಜಾರಿಗೆ ನೀರು ಹಾಕ್ಕೊಂಡು ನಮಗೆ ಎಷ್ಟು ಹದ ಬೇಕು ಅಷ್ಟನ್ನು ನೀರು ಹಾಕ್ಕೊಂಡು ಇವಾಗ ತಿಕ್ನೆಸ್ ಎಲ್ಲ ನೋಡಿಕೊಂಡು ರುಚಿನ ಸೇರಿಸ್ಕೊತಾ ಇದ್ದೀನಿ. ರುಚಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಾದ್ಮೇಲೆ ಇವಾಗ ನಾನು ಇದು ಕುರ್ಮಾ ಆಗಿರೋದ್ರಿಂದ ಬೆಣ್ಣೆನೂ ನಾನು ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ ಮೇಲ್ಗಡೆ. ಈ ಥರ ಬೆಣ್ಣೆ ಹಾಕೋದ್ರಿಂದ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಹಾಕೊಂಡ್ಮೇಲೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಇವಾಗ ಮುಚ್ಚಳ ಮುಚ್ಚಿ ಒಂದು ಎರಡು ವಿಜಿಲ್ನ ಬರ್ಸ್ಕೊಂಡ್ರೆ ಸಾಕು, ಇವಾಗ ಬೀಟ್ರೋಟ್ ಕುರ್ಮಾ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು. ಇವಾಗ ಆಗಿದೆ, ಒಂದೆರಡು ವಿಜಿಲೆಲ್ಲ ಕೂಗಿ ನೋಡ್ತಾ ಇರ್ಬೋದು ಅದ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಪೂರಿಗೆ ಆಗಲಿ ಚಪಾತಿಗೆ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟನ್ನ ಅಲ್ಲೇ ಬಿದ್ದಿಟ್ಕೊಂಡಿದ್ದೆ, ಚಪಾತಿ ಮಾಡ್ಕೊಂಡಿದ್ದಾಯಿತು. ನಮ್ಮ ಯಜಮಾನ್ರು ಆಫೀಸ್ಗೆ ಹೊರಟರು, ಬಾಕ್ಸ್ ಎಲ್ಲ ಕಟ್ಕೊಂಡು. ಇನ್ನು ನಾನು ಇನ್ನೂ ತಿಂಡಿ ತಿಂದಿಲ್ಲ, ಅಷ್ಟರಲ್ಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೊಸ್ಲಿಗೆಲ್ಲ ಹೂವೆಲ್ಲನೂ ಇಟ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ತುಳಸಿಗೂ ಹೂವೆಲ್ಲನೂ ಇಟ್ಟು ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟೆ, ಮಂಗಳವಾರ ಆಗಿರೋದ್ರಿಂದ ಪೂಜೆ ನಾನು ಸಾಯಂಕಾಲ ಟೈಮ್ ಮಾಡ್ತಿದ್ದೆ. ಇವಾಗ ಸ್ವಲ್ಪ ಬೇಗ ಎದ್ದು ಕೆಲಸ ಎಲ್ಲ ಮುಗ್ದಿದೆಯಲ್ಲ, ಅದಕ್ಕೆ ಬೆಳಗ್ಗೆನೇ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇವತ್ತು ಫುಲ್ಲು ಪೂಜೆ ಎಲ್ಲನೂ ಮುಗಿಸ್ಕೊಂಡೆ. ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಈಗ ತಿಂಡಿನ ತಿನ್ಕೋತಾ ಇದ್ದೀನಿ. ನಾನು ಆಲ್ರೆಡಿ ಬೀಟ್ರೂಟ್ ಅದೇ ಎ ಬಿ ಸಿ ಜ್ಯೂಸನ್ನ ಕುಡ್ದಿದ್ನಲ್ಲ, ಈಗ ತಿಂಡಿ ತಿನ್ಕೊಳ್ಳೋದು. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.